ಅಲ್ಪ ಸ್ವಲ್ಪ ಕನ್ನಡ ನಮ್ಮ ನಂಬರೇಬಲ್ ಸ್ಟಾರ್ ಅಂಬರೀಷ್ ಅಂಕಲ್ ಅಲ್ಲದೆ ಕನ್ನಡ ಬಾರಿ ಬಾರಿ ಪದಗಳನ್ನು ಎಲ್ಗುತ್ತಿದ್ದಾರೆ ಅದು ಹಿಂಗ ಬೇಡ ಈ ದಿನ ಕನ್ನಪ್ಪ ಸಿನಿಮಾದ ಪ್ರಚಾರಕ್ಕಾಗಿ ಬೆಂಗಳೂರಿನಲ್ಲಿ ಮೀಡಿಯಾ ಮುಂದು ಬಂದಿತ್ವೆ ತುಂಬಾ ಸಂತೋಷವಾಗಿದೆ ನನ್ನ ಬೆಂಗಳೂರಿನಲ್ಲಿ ಈ ಪ್ರಮೋಷನ್ ಅನ್ನು ಶುರು ಮಾಡಿದ್ದು ಒಂದು ಮಾತ್ಕ ಕಾರಣದಿಂದ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಮತ್ತು ಕನ್ನಪ್ಪ ಸ್ಟೋರಿಯಿಂದ ಒಂದು ಅದೃಷ್ಟ ಸಂಬಂಧ ಆಗಿದೆ ನಮ್ಮ ಕನ್ನಡ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅವರು ನೈನ್ಟೀನ್ ಫಿಫ್ಟಿ ತ್ರೀ ತಮ್ಮ ಮೊದಲ ಚಿತ್ರ ವೇದರ ಕನ್ನಪ್ಪನಲ್ಲಿ ಪ್ರವೇಶಿಸಿದ್ದರು ಅದೇ ಕಥ ತೆಲುಗುನಲ್ಲಿ ಶ್ರೀಕಾಲಹಸ್ತಿ ಈಶ್ವರ ಮಹತ್ಯಂ ಅನ್ನ ಟೈಟಲ್ನಲ್ಲಿ ಬಂದಿತ್ತು ಅಲ್ಲಿ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ವಾಯ್ಸ್ ಕೊಟ್ಟಿದ್ದಾರೆ ಈ ಲೆಜೆಂಡ್ರಿ ಸಂಬಂಧದಾವೆ ನನ್ನನ್ನು ಬೆಂಗಳೂರಿನಲ್ಲೇ ಪ್ರಚಾರವನ್ನು ಶುರು ಮೊದಲು ಇನ್ಸ್ಪಿರೇಷನ್ ಆಯಿತು ದಿಸ್ ಇಸ್ ಮೈ ಹಾರ್ಡಲ್ ರಿಕ್ವೆಸ್ಟ್ ಇನ್ ಪಾಲಜೀಸ್ ದಟ್ ಐ ಕೆನ್ ಸ್ಪೀಕ್ canada only a little bit but uh, i can i would like to continue uh, should i speak in english or telugu it's up to you With which language